ಭಾರತ ಸರ್ಕಾರದ ಬುಡಕಟ್ಟು ವ್ಯವಹಾರಗಳ ಮಂತ್ರಾಲಯ ಹಾಗೂ ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ರಂಗಸಮುದ್ರ ಗ್ರಾಮದ ಕಬ್ಬಿನಹಾಡಿಯಲ್ಲಿ ಅರಣ್ಯ ಹಕ್ಕು ಸಮಿತಿ ಗ್ರಾಮಸಭೆ ನಡೆಯಿತು. ಸಭೆಯಲ್ಲಿ ಕಬ್ಬಿನಗದ್ದೆ, ಕಟ್ಟೆಹಾಡಿ, ಮಾವಿನಹಳ್ಳ ಹಾಡಿಗಳ ನಿವಾಸಿಗಳು ತಮ್ಮ ಜಾಗಕ್ಕೆ ಹಕ್ಕುಪತ್ರ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಸಲ್ಲಿಸಬೇಕಾದ ಅರ್ಜಿ ಕ್ರಮಗಳ ಬಗ್ಗೆ, ಅರಣ್ಯ ಹಕ್ಕು ಸಮಿತಿ ರಚನೆ, ಪದಾಧಿಕಾರಿಗಳ ಪಟ್ಟಿ ಅನುಮೋದನೆ ಪಡೆದುಕೊಳ್ಳುವುದು, ವೈಯಕ್ತಿಕ ಹಾಗೂ ಸಮುದಾಯ ಹಕ್ಕುಗಳ ಬಗ್ಗೆ ಚರ್ಚಿಸಲಾಯಿತು. ಸಭೆಯಲ್ಲಿ ಮಾತನಾಡಿದ ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಜಶೇಖರ್, ಅರಣ್ಯ ವ್ಯಾಪ್ತಿಯಲ್ಲಿರುವ ಗಿರಿಜನರಿಗೆ ಎಲ್ಲ ರೀತಿಯ ಸೌಲಭ್ಯ ಹಾಗೂ ಹಕ್ಕು ಒದಗಿಸಲು ಅರಣ್ಯ ಹಕ್ಕು ಸಮಿತಿ ರಚನೆ ಮಾಡಲಾಗಿದೆ. ಅರ್ಜಿ ಸಲ್ಲಿಕೆ ಸಂದರ್ಭ ಪೂರಕ ದಾಖಲೆಗಳನ್ನು ಸಮರ್ಪಕವಾಗಿ ಒದಗಿಸಬೇಕಿದೆ. ಅರ್ಜಿ ಸಲ್ಲಿಸಿದ ಬಳಿಕ ಜಂಟಿ ಸರ್ವೆಗೆ ಅರಣ್ಯ, ಕಂದಾಯ ಹಾಗೂ ಸರ್ವೆ ಇಲಾಖೆಗೆ ಕಳುಹಿಸಿಕೊಡಲಾಗುತ್ತೆ. ಸರ್ವೆ ಆದ ಬಳಿಕ ಫಲಾನುಭವಿಗಳು ಅನುಭವದಲ್ಲಿರುವ ಜಾಗದ ನಕ್ಷೆಯನ್ನು ಸಿದ್ಧಪಡಿಸಲಾಗುತ್ತದೆ ಎಂದರು. ಸದಸ್ಯ ಮಾವಜಿ ರಕ್ಷಿತ್ ಮಾತನಾಡಿ, ಎರಡು ಸಾವಿರದ ಆರರ ಅರಣ್ಯ ಹಕ್ಕು ಕಾಯ್ದೆ ಅನುಸೂಚಿತ ಬುಡಕಟ್ಟು ಜನಾಂಗ ಹಾಗೂ ಅರಣ್ಯ ಅವಲಂಬಿತರಿಗೆ ಸಾಮಾಜಿಕ ನ್ಯಾಯ ಒದಗಿಸಲು ಕಾಯ್ದೆ ಜಾರಿಗೆ ತಂದಿದೆ. ನಮ್ಮ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳ ಜೊತೆಗೆ ನಾವು ಅನುಭವಿಸುತ್ತಿರುವ ಜಾಗಕ್ಕೆ ದಾಖಲೆ ಇಲ್ಲ. ಆದರೆ ಅರಣ್ಯ ಹಕ್ಕು ಸಮಿತಿಯಿಂದ ಬಗೆಹರಿಸಿಕೊಳ್ಳಬೇಕು. ಇದಕ್ಕಾಗಿ ನಾವು ಯಾವುದೇ ರೀತಿಯ ಹೋರಾಟ ನಡೆಸಲು ಸಿದ್ಧರಾಗಿದ್ದೇವೆಂದರು. ಗಿರಿಜನ ಮುಖಂಡ ಗ್ರಾಮ ಪಂಚಾಯಿತಿ ಸದಸ್ಯ ಆರ್ ಕೆ ಚಂದ್ರ ಮಾತನಾಡಿ, ಕಬ್ಬಿನಗದ್ದೆಯಲ್ಲಿ ನಡೀತಾ ಇರುವ ಒಂಬತ್ತನೇ ಸಭೆಯಾಗಿದೆ. ನಮ್ಮ ನೆಲ ಜಲ ಹಕ್ಕು ಪಡೆಯುವುದು ನಮ್ಮ ಕರ್ತವ್ಯ. ಈ ಹಿಂದಿನ ಪ್ರಧಾನಿಯಾಗಿದ್ದ ದೇವೇಗೌಡ ಹಾಗೂ ಮನಮೋಹನ್ ಸಿಂಗ್ ಅವರು ಜಾರಿಗೆ ತಂದ ಕಾನೂನು ಗಿರಿಜನರ ಅಭಿವೃದ್ಧಿಗೆ ಪೂರಕವಾಗಿದೆ ಎಂದರು.
ಸುಳ್ಳು ಹೇಳಿ ಅರಣ್ಯವನ್ನು ಲೂಟಿ ಮಾಡುವ ಆದಿವಾಸಿ ಸಂಸ್ಥೆ ಸಮಾಜವೇ ಅಲ್ಲ, ಅಥವಾ ಇತರ ವಾಸಿಸ್ತಾ ಇರುವಂತ ಏನು ಅರಣ್ಯವನ್ನು ನಂಬಿ ಅವರ ಜೀವನವನ್ನ ಸಾಗಿಸ್ತಿದ್ದಾರೋ ಅವರು ಯಾರೂ ಅಲ್ಲ. ನಮ್ಮ ಕಾಡು, ನಮ್ಮ ನೆಲ, ನಮ್ಮ ಜಲ, ಇವತ್ತು ನಾವು ಅದನ್ನ ಪಡ್ಕೊಳ್ಳುವಂಥದ್ದು ಕಾನೂನು ಸುಪ್ರೀಂ ಕೋರ್ಟು ಆದೇಶದಲ್ಲಿ ಏನಿದೆ ಆದೇಶದಲ್ಲಿ ಇವತ್ತು ನಾವು ಅದನ್ನ ಪಡ್ಕೊಳ್ಳಿ ಕೊಟ್ಟಿದ್ದೀವಿ. ಯಾವುದೇ ದಿನದಲ್ಲಿ ಮುಂದಿನ ದಿನದಲ್ಲಿ ಅರಣ್ಯ ಇಲಾಖೆ ನಮಗೆ ತೊಂದರೆ ಕೊಡ್ ತೊಂದರೆ ಕೊಡಬಾರದು. ಒಂದು ವೇಳೆ ತೊಂದರೆ ಕೊಟ್ಟಿದ್ರೆ ಇವತ್ತು ನಾವು ಅದನ್ನ ಸಭೆಗೆ ಮಂಡಿಸ್ತಾ ಇದ್ದೀನಿ, ಸಭೆ ತೀರ್ಮಾನ ಮಂಡನೆ ಮಾಡ್ತಿದ್ದೀವಿ. ಇವತ್ತು ಅರಣ್ಯ ಇಲಾಖೆ ಇನ್ನು ಮುಂದೆಗೆ ಯಾವುದೇ ಕಾರಣಕ್ಕೂ ನಮ್ಮ ವಾಸ್ತ ಇರುವಂತ ಜಾಗಗಳಿಗೆ ಬರಬಾರದು.
ಏನೋ ವೈಯಕ್ತಿಕ ಹಕ್ಕುಗಳನ್ನು ನಾವು ಕ್ಲೈಮ್ ಹಾಕ್ತೀವಿ, ಅದು ಜಿಲ್ಲಾ ಮಟ್ಟದಲ್ಲಿ ಪರಿಶೀಲನೆಯಾಗಿ ಸರಿಯಾದಾಗ ಒಂದು ಸಮಾಜ ಕಲ್ಯಾಣ ಇಲಾಖೆ, ಅರಣ್ಯ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆ ಇದು ಜಂಟಿ ಸರ್ವೆ ಆಗಿ ಮತ್ತೆ ಅದು ಸ್ಕೆಚ್ ಆಗೋದು.
ನಾವು ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಗ್ರಾಮಸ್ಥನಾಗಿ ನಿಮ್ಮೊಟ್ಟಿಗೆ ಅಂದು ಇರ್ತೀವಿ. ಇದು ಇಂದು ಸಮೇತ ನಮ್ಮ ಮುಂದೆ ಇಂದು ಸಮೇತ ನಾವು ನಿಮ್ಮೊಟ್ಟಿಗೆ ಇರ್ತೀವಿ. ನಿಮ್ಮ ಹಕ್ಕುಗಳಿಗೋಸ್ಕರ ನಾವು ನಿಮ್ಮೊಟ್ಟಿಗೆ ಹೋರಾಡ್ತೀವಿ ಅಂತ ಹೇಳ್ತೀವಿ.
ಈಗಾಗಲೇ ಹಲವಾರು ಹಾಡಿಗಳಲ್ಲಿ ಕಮಿಟಿಯನ್ನು ರಚನೆ ಮಾಡಿ ಅನುಮೋದನೆ ಮಾಡಲಾಗಿರುತ್ತೆ. ಬಟ್ ಕಬ್ಬಿನ ಗದ್ದೆ ಹಾಡಿಗೆ ಸಂಬಂಧಪಟ್ಟಂಗೆ ಅರಣ್ಯ ಹಕ್ಕು ಸಮಿತಿಯನ್ನು ರಚನೆ ಮಾಡಿರಲಿಲ್ಲ. ಆ ಒಂದು ಸಮಿತಿಯನ್ನು ಇವತ್ತಿನ ಗ್ರಾಮ ಸಭೆಯಲ್ಲಿ ಅನುಮೋದನೆ ಮಾಡಿ ನಂತರ ನಾವು ಮುಂದೆ ಆ ಕಮಿಟಿಯಲ್ಲಿ ನಾವು ಯಾವ ಈ ಒಂದು ಅರಣ್ಯ ವ್ಯಾಪ್ತಿಯಲ್ಲಿರುವ, ಈ ಕಬ್ಬಿನ ಗದ್ದೆ ಹಾಡಿ ವ್ಯಾಪ್ತಿಯಲ್ಲಿರುವ ಎಲ್ಲ ಕ್ಲೈಮುದಾರರು ಅರ್ಜಿಯನ್ನು ಸಲ್ಲಿಸಿ ಅದನ್ನು ನಾವು ಮುಂದಿನ ಹಂತದ ಅನುಮೋದನೆಗೆ ಕಳಿಸ್ಕೊಡ್ಲಿಕ್ಕೆ ಅವಕಾಶ ಇರುತ್ತದೆ.